ಚಾಲು ಮಾಡಲಿ. ನೋಡ್ರಿ, ಇವಾಗ ನಮ್ಮಲ್ಲಿ ನಿಂಬೆ ಜಾತಿ ಎಷ್ಟು ಅದಾವ, ನಿಂಬೆಯೊಳಗೆ ಎಷ್ಟು ಜಾತಿ ಅದಾವ, ಯಾವ ಏನೇನು ಕೆಲ್ಸಕ್ಕೆ ಬರ್ತಾವ ಅನ್ನೋದು ಹೇಳ್ತೀನಿ ನಾನು. ಇದಕ್ಕೆ ಸೂಜಿ ನಿಂಬೆ ಅಂತೀವಿ ನಾವು.
ಸೂಜಿ ನಿಂಬೆ.
ಸೂಜಿ ನಿಂಬೆ ಅಂದಾಜ 3 ಕಿಲೋ ವಜನ ಅದ.
ಒಂದು ಒಂದು
ಒಂದು ಕಾಯಿ 3 ಕಿಲೋ ವಜನ ಐತಿ. ಏನ್ರಿ, ಇದು 3 ಕಿಲೋ ವಜನ ಐತಿ. ಈಗ ಇಲ್ಲಿ ನೋಡ್ಬರ್ರಿ ನೀವು, ಮತ್ತು ಬರೀ ನಾ 3 ಕಿಲೋ ಆದಂತೀನಿ ಅನ್ನೋದು ಬೇಡ.
ಹಾಂ, ಇದು ಒಂದು ಕಾಯಿ.
ಇಲ್ಲಿ ನೋಡ್ರಿ.
ಹತ್ತಿ ದೊಡ್ಡದೈತ್ರಿ ಇದು.
ಈಗ ಇಷ್ಟು ದೊಡ್ಡ ಕಾಯಿ ಅದ. ಹೌದಲ್ರಿ?
ಹಾಂ.
ಇದು ಗಿಡನೇ 3 ವರ್ಷದಿಂದ ಐತಿ.
ಹಾಂ, ಇದು ರೀ.
ಹಾಂ, ಪ್ರತಿಯೊಂದು ಈಗ ಯಾವ್ದು ಕುಡಿ ಐತಿ ನೋಡ್ರೀಗ, ಪ್ರತಿಯೊಂದು ಕುಡಿಗೆ ಹಿಂಗೆ ಕಾಯಿ ನೀವು ನೋಡೀಗ. ಇಲ್ಲಿ ನೋಡ್ರಿ, ಈಗ ನೆಲಕ್ಕೆ ಹತ್ತೇವಲ್ಲ. ನೋಡೀಗ, ಪ್ರತಿಯೊಂದು ಕುಡಿಗೆ ಹಿಂಗೆ ಕಾಯಿ ಅದ ನೋಡ್ರಿ, ಆ ಟ್ರೇದ ಮೇಲೆ ಇಟ್ಟಿವು. ಇದು ಸೂಜಿ ನಿಂಬೆ.
ಸೂಜಿ ನಿಂಬೆ.
ಆಮೇಲೆ ಇದು ನೋಡ್ರಿ, ಇದು ಗಜನಿಂಬಿ. ಗಜನಿಂಬಿ. ಇದು ಗಜನಿಂಬಿ ರೀ. ಈ ಟೈಪ್ ಉದ್ದು ಬರ್ತದ, ಇಂಗಳಕಾಯಿ ಹಿಂಗಿರ್ತದ, ಒರಿಜಿನಲ್ ಇದು. ಮತ್ತು ಇದ್ರೊಳಗೆ ಅವಕ್ಕೆ ನಿಂಬಿಕಾಯಿ ಈಗ ಇಲ್ಲಿ ಇದನ್ನು ಉದ್ದೇ ಬರ್ತದ ತಾಗ. ಮಗಲಾಗೆ ಇದನ್ನು ಹಾಗೆ ಕಾಣ್ತಲ್ರಿ.
ಹೌದ್ರಿ.
ಇದು ಅಲ್ಲ, ಈಗ ಇಲ್ಲಿ ಐತಲ್ಲ, ಇದು ಬಾಲಾಜಿ ನಿಂಬಿ.
ಅವು ಎರಡು ಸೇಮ್ ಇದ್ರು.
ಇದು ನೋಡೋರ್ಗೆ ಎಲ್ಲರಿಗೂ ಇದು ಅದ್ರಂಗೆ ಕಾಣ್ತಲ್ಲ.
ಹಾಂ, ಸೇಮ್.
ಇದು ಗಜನಿಂಬಿನೇ ಬೇರೆ, ಇದು ಬಾಲಾಜಿ ನಿಂಬಿ.
ಬಾಲಾಜಿ ನಿಂಬೆ.
ಹಾಂ ರೀ. ಹಾಂ, ಬಾಲಾಜಿ ನಿಂಬೆ ಹಿಂಗಾಗಿ ದಿಪ್ಪ ಸ್ವಾಟಿ ಬಂದು ಹಿಂಗೆ ಬರ್ತೈತಿ. ಮತ್ತು ನಿಂಬೆ ಒಳಗೆ ಈಗ ಇಲ್ಲಿ ನೋಡ್ರಿ, ಭಾಳ ಮಂದಿ ಸೀಡ್ಲೆಸ್ ಹಚ್ಬೇಕು, ಆಟ್ಕಾಯಿ ಇಟ್ಕಾಯಿ ಅಂತಾರಲ್ಲ. ನೋಡೀಗ, ಸೀಡ್ಲೆಸ್ ನಿಂಬೆ.
ಸೀಡ್ಲೆಸ್ ನಿಂಬೆ.
ನೋಡ್ರೀಗ, ಈಗ ಸೀಡ್ಲೆಸ್ ನಿಂಬೆ. ಇದು 2 ವರ್ಷದ ಗಿಡ. ಇಷ್ಟು ಕಾಯಿ ಬರ್ತೈತಿ. ಆಮೇಲೆ ಇಲ್ಲ, ಇಲ್ಲಿ ನೋಡ್ರಿ, ಇದು ಬಾಲಾಜಿ ನಿಂಬೆ. ಇದನ್ನು ಈಗ ಇಲ್ಲಿ ನೋಡ್ರಿ. ಹ್ಞೂ. ಇದು ಶಾಹಿ ಶರಬತ್ತಿ ನಿಂಬೆ. ಬರ್ರಿ. ಆಮೇಲೆ ಇದು ನೋಡ್ರಿ, ಮಧುನಾಶಿನಿ.
ಮಧುನಾಶಿನಿ.
ಹಾಂ, ಒಂದೇ ಕಡೆ ಯಾರು ಎಲ್ಲರೂ. ಮಧುನಾಶಿನಿ.
ಇದು ಎದಕ್ಕೆ ಉಪಯೋಗ ಆಗತ್ತೆ ರೀ ಇದು?
ಇದು ಶುಗರ್ಕ.
ಶುಗರ್.
ಇದು ತಿಂದು ಸಕ್ರೆ ತಿಂದ್ರೆ ಸಕ್ರೆ ಎಲ್ಲ ಸಪ್ಪತ್ತೈತಿ. ಬೆಲ್ಲ ಸಪ್ಪತ್ತದ. ಎರಡು ಎಲೆ ತಿಂದ್ರೆ ಸಾಕು.
ಬರೀ ಎರಡು ಎಲೆ ರೀ?
ಎರಡು ಎಲೆ ತಿಂದು ನೀವು ಸಕ್ರೆ ತಿಂದ್ರೆ ಏನು ಜೋಳ ನುಸ್ ತಿನ್ನಂಗೆ ಹತ್ತೈತಿ. ಅಂದ ಇದು ನೋಡ್ರಿ, ನಾಗದಾಳಿ.
ನಾಗದಾಳಿ.
ನಾಗದಾಳಿ ಐತಿ. ಇದು ಒಂದೇ ಇಟ್ಟೆ ಎಲೆ ಹರಿದು ಕೈಯಾಗ ತಿಕ್ಕಿ ನೀವು ಹಿಂಗೆ ಒರೆಸ್ರಿ, ವಾಸ ನೋಡ್ರಿ ಹೆಂಗೈತಿ, ತಲೆ ಜಾಡಿಸ್ತೈತಿ.
ಹಾಂ, ಇಂಥದನ್ನ ಅದು ಇದು ನಾಗದಾಳಿ ಹಚ್ಚೋದ್ರಿಂದ ನಮ್ಮ ಈ ಮನ್ತಂದಾಗ ಇದ್ರಾಗ ಹಾವು ಬರಂಗಿಲ್ಲ ಒಟ್ಟೆ.
ಓ ಹೋ ಹೋ.
ಈ ವಾಸಿಗಾಗಿ.
ಈ ಗಿಡ ಇದ್ರೆ ನಾ ಅದ್ರ ಒಟ್ಟ ಬರಲ್ಲ.
ಹಾಂ, ನಾಗದಾಳಿ. ಆಮೇಲೆ ಇದು ಪ್ರೋನಿಂಗ. ನಮ್ಮದು ಕಾಗ್ಜಿ ನಿಂಬಿ.
ಕಾಗ್ಜಿ ನಿಂಬೆ.
4 ವರ್ಷಿನ ಗಿಡ. ಭಾಳ ಮಂದಿ ಪ್ರೋನಿಂಗ ಹಚ್ಬೇಕ್ರಿ ಅಂತಾರಲ್ಲ, ಇದು ಹಚ್ಚಿದೀವಿ ನೋಡ್ರಿ. 4 ವರ್ಷಿನ ಗಿಡ. ಹಿಂಗೀಗ ಇಲ್ಲೊಂದು ಇಲ್ಲೊಂದು ಕಾಯಿ ಅವ ನೋಡ್ರಿ. ಈಗ ಅಲ್ಲಿ ಇಂಥವು ಕಾಯಿ ಆತಾವ, ಇಟ್ಟೆ ಗಿಡ ಬೆಳೀತದ. ಅದು ಬಾಲಾಜಿನೂ ಪ್ರೋನಿಂಗ್ ಆಗಿನೇ, ಇದು ಕಾಗಜಿ ನಿಂಬಿನೂ ಪ್ರೋನಿಂಗ್ ಆಗಿನೇ. ಬೆಳೆಯಂಗಿಲ್ಲ. ಅದು ಬೀಜಲಿಂದ ಮಾಡಿದ್ದು ಹಂಗೆ ಬೆಳೆದೈತಿ, ಇದು ಪ್ರೋನಿಂಗ್ ಮಾಡಿದ್ದು ಹಿಂಗೆ ಬೆಳೆದೈತಿ. ಏನು ಲಾಭ? ಆಮೇಲೆ ಈಗ ಅದು ನೋಡಿದ್ರಿ ಅಲ್ಲ. ಆಮೇಲೆ ಇದು ಮೋಸಂಬಿ ಗಿಡ ಅದು.
ಅದು ಅದು ರೀ.
ಹಾಂ.
ಮೋಸಂಬಿ ಗಿಡ.
ಮೋಸಂಬಿ ಒಳಗೆ ಮೂರು ನಾಲ್ಕು ನಮ್ನಿ ಅದಾವ. ಆ ದಂಡಿದು ಅದು ಚಿಟ್ಟ ಮೋಸಂಬಿ.
ಹಾಂ, ಅದು ಚಿಕ್ಕ ಮೋಸಂಬಿ.
ಹಾಂ, ಅದು ತಿನ್ನಕ್ಕೆ ರುಚಿ ಇರ್ತೈತಿ. ಆಮೇಲೆ ಇದು ಮೋಸಂಬಿ, ನಮ್ಮ ಲೋಕಲ್ ಮೋಸಂಬಿ, ಜವಾರಿ ಇದು. ಆಮೇಲೆ ಇದು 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 ಐತಲ್ರಿ, ಇದು ನಿಂಬಿ. ಇದು ಬರೀ ಟೀ ಮಾಡಕ್ಕೆ.
ಟೀ ಮಾಡಕ್ರಿ?
ಹಾಂ, ಚಾ ಮಾಡಕ್ಕೆ. ಇದು ತಪ್ಪಲ ಹಾಕಿ ಚಾ ಮಾಡ್ತಾರೆ. ಇಂಥ ಎಲೆ ಬರ್ತೈತಿ. ಭಾಳ ರುಚಿ, ಚಲೋ ಚಾ ಆಗ್ತದೆ. ಇದು ಟೀ ನಿಂಬೆ ನೀರು.
ಕುದಿಸಿ ಬೆಲ್ಲ ಹಾಕಿ ಹಾಲು ಹಾಕ್ಬಿಟ್ಟು ಚಾ ಮಾಡಿದ್ರೆ ಮುಗೀತ್ರಿ.
ಮುಗೀತು. ಯಾಕೆ ಕಟ್ ಮಾಡ್ಯಾರ ಎಲ್ಲ ಕಡ್ದ? ಏನು ಮಾಡ್ಯಾರ? ಕಬ್ಬು ಕಡೆ ಕಡ್ದ ಭಾಳ ತುಟ್ಟಿ ಆಗಿತ್ತು ಅಂತ ಹಚ್ಚೀನಿ. ಒಂದು ಸ್ವಲ್ಪ ಬಂದ್ ಮಾಡಿರಿ ಸರ್. ಎಷ್ಟು ದೊಡ್ಡ ಇಟ್ಟು ದೊಡ್ಡದು ಕಾಯಿ ಆತದ. ಕೊಬ್ಬ ಕರಗ ಸಂಬಂಧ ಅದು ಮಾದ.
ಅಂಶ ಜಾಸ್ತಿ.
ಹಾಂ ರೀ. ಅದು ಅದು ನರನಾಡಿಗಳೆಲ್ಲ ಬ್ಲಾಕ್ ಆಗಿದ್ವು ಅಂದ್ರೆ, ಇದು ಕಿಡ್ನಿ ಸ್ಟೋನ್ದಾಗ ಹಳ್ಳಾಗಿದ್ವು ಅಂದ್ರೆ ಅದು ಹಾಂ, ಅದು ಸೂಜಿ ನಿಂಬೆ ಅಂತ ಅದಕ್ಕೆ.
ಮೊದ್ಲಾಕ ತೋರ್ಸಿದ್ರ?
ಇದು ಮಾದಾಳ. ಇದಕ್ಕೆ ಮುಳ್ಳು ಇರಂಗಿಲ್ಲ ರೀ. ಅದಕ್ಕೆ ಮುಳ್ಳು ಭಾಳ ಐತಿ. ಇದು ಶೂಟ್ ಮೋಸಂಬಿ ಅಂತೇಳಿ ಮ್ಯಾಲೆ ಆತಾವ ಕಾಯಿ.
ಮೇಲೆ.
ತಂಡಿಕಾಯಿ ಹಂಗೆ ಎಲ್ಲ ಸುಲಿಲಾರ್ದೇನೆ ತಿನ್ಬೋದು. ಕಾಕಗಳು ಅಲ್ಲಿ ಹೋಗ್ಯಾರಂದ್ರೆ ಕಬ್ಬು ಕಡ್ಲಕ್ಕ.
ಮಾಗನಿ ಹೆಚ್ಚಿಲ್ಲನ್ರಿ?
ಮಾಗನಿ ಇಲ್ಲಿ ಯಾವಲ್ರಿ ಒಂದು ಸುಮ್ಮ ಅಷ್ಟೇ ಹಚ್ಚಿವ್ರಿ, ಮುಂದೆ ಹಚ್ಚಿಲ್ಲ, ನಮ್ಗೆ ಅದು ಲಾಭ ಅನ್ಸ್ಲಿಲ್ಲ. ಆಮೇಲೆ ಹೆಬ್ಬೇವು ಹಚ್ಚಿವ್ರಿ, ಭಾಳ ದೊಡ್ಡ ಗಿಡ ಆಗ್ಯಾವ, 9 ವರ್ಷದ ಗಿಡ ಅದಾವ್ರಿ.
ಇದು ಏನು ಔಷಧಕ್ಕೆ ಹೋಗ್ತದ್ರಿ?
ಏನು ರೀ? ನಿಂಬಿಕಾಯಿ ರೀ.
ಆ ಹಣ್ಣು?
ಹೌದು ರೀ. ಭಾಳ ಮಂದಿ ಭಾಳ ದೂರ ದೂರ ಮೊಳಕಾಲ್ಮೂರ್ಲಿಂದ ಬಂದು ಒಯ್ದಾರ ನೋಡ್ರಿ.
ಭಾಳ ಬೇಡಿಕೆ ರೀ ಅದಕ್ಕೆ. ಅದಕ್ಕೆ ಈಗ ಒಂದು ಒಂದು ಲೈನ್ ಪೂರಾನೇ ಪ್ಲಾಟ್ ಹಚ್ಬೇಕಲ್ಲಾಗತ್ತೀವಿ ರೀ.
ಹಾಂ ಹಾಂ.
ಗಜನಿಂಬಿ, ಸೂಜಿ ನಿಂಬಿ, ಮಾಧಾಳ, ಇವು ಒಂದಿವ್ಸ ಎಲ್ಲ ಇದು ಹಿಂದಿನ ಪ್ಲಾಟ್ ರೆಡಿ ಮಾಡಾಕತ್ತೀನಿ ರೀ. ಅದು ಹಚ್ಚಾಕತ್ತೀನಿ ಎಲ್ಲ. ಆಮೇಲೆ 40 ಪುಟ್ಟಿಗೆ ಒಂದರೆ 30 ಪುಟ್ಟಿಗೆ ಒಂದು ಖಜೂರಿ ಹಚ್ಬೇಕತ್ತೀನಿ ಅದು.
ಖಜೂರಿ ಖಜೂರಿ ಆಗ್ಯದಲ್ರಿ ಒಂದು?
ಆಗ್ಯದಲ್ರಿ, ಆಗ್ಯದ್ರಿ. ಅದು ಖಜೂರಿ ಸಣ್ಣ ಅಗಿ ತೊಗೊಂಬಂದ್ರೆ ಗಂಡು ಯಾವುದು ಹೆಣ್ಣು ಯಾವುದು ಗೊತ್ತಾಗಲ್ದು.
ಹಾಂ ಹಾಂ.
ಅದಕ್ಕೆ ಇವಾಗ ಅವು 10 ಅಗಿಗೆ ಒಂದು ಅಗಿ ಗಂಡಗಿಗೆ ಕುಡಿಸಿ 6,000 ರೂಪಾಯಿ ಒಂದು ಅಗಿ ಇಲ್ಲಿಗೆ ತಂದು ಇಳಿಸ್ತೀನಿ ಅಲ್ಲಕತ್ತಾರ. ಈಗ ಅವನ್ನೇ ತರಬೇಕತ್ತೀನಿ ರೀ. ಈ ವರ್ಷ ಹಚ್ಚದೇವು ಅಂದ್ರೆ ಮುಂದೆ ಯಾವ ಸೀಸನ್ ಬರ್ತದೆ ಅವು ಕಾಯಿ ಆತಾವ. 4 ವರ್ಷಿನ ಗಿಡನೇ ಕೊಡ್ತಾರೆ. 70 ಕಿಲೋ ಮಣ್ಣಿನೊಳಗೆ ಅವು.
ನಮ್ಗಿಟ್ಟು ನೋಡ್ರಿ ಕಾಕ, ಯಾವ ಇದ್ದಾಗ ತರಿಸ್ರಿ ಒಂದು ಎರಡು ಎರಡು ಅಟ್ಟೆ ಸುಮ್ಮ ನಾವು.
ಹಾಂ, 70 ಕೆಜಿ ಮಣ್ಣಿನೊಳಗೆ ಬರ್ತವೆ ಅವೆಲ್ಲ. ಭಾಳ ರೇಟ್ ಇರ್ತಾವೆ ರೀ. ತಂದು ಬಳಿಕ ನಮಗೂ ಇಟ್ಕೊಳ್ಳೋದಾಗಲ್ಲ. ಈಗ ಇದ್ರ ಕಿಮ್ಮತ್ತು ಎಷ್ಟು ಕೊಡ್ಬೇಕು?
ಇದ್ರಿ?
ಹಾಂ.
ಯಾವ್ದು ಇದು?
ಮಾದಾಳ.
ಮಾದಾಳ.
ಹಾಂ ರೀ.
ಏನು ರೀ ಇದ್ರದ್ದು?
ಇದು ಒಂದು ಅದೊಂದು ಕೂಡಿ 5,000 ರೂಪಾಯಿ. 5,000 ರೂಪಾಯಿಗೆ ಒಂದೊಂದು ಎರಡು ಅಗಿ ತಂದಿರಿ, 10,000 ರೂಪಾಯಿ ಕೊಟ್ಟು. ಬಿಡ್ಯಾಕ ಒಂದು ಹಣ್ಣು ಕೊಟ್ಟಾನ ಅದು. ಇದು ಹೆಂಗದ ನೋಡ್ಬೇಕು ನಾವು ಅಂತೇಳಿ ತೊಗೊಂಬಂದೀವಿ. ಈಗ ಅದು ಕಸಿ ಪೇಲಾಗಿ ಮಗ್ಲಾಗಿ ಎದ್ದದ. ಅದು ಮಗ್ಲಾಗಿ ಹೇಳ ಇವತ್ತು ಕಟ್ ಮಾಡ್ಯಾರ. ಅದು ಅದು ಚಿಗಿತದೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ನೋಡ್ರಿ, ಈಚೆ ಕಡೆ ಬರ್ರಿ, ಇಲ್ಲಿ ತೋರಿಸ್ತೀನಿ ಬರ್ರಿ. ಹಂಗೆ ಅವ್ರಿಗೆ ಹೇಳ್ಕೊತೆ ಬರ್ತೀನಿ, ಇಲ್ಲಿ ನಡೀತದೆ. ಆಮೇಲೆ ಇದು ನೋಡ್ರಿ, ಈಗ ಇದು ಮೋಸಂಬಿ.
ಮೋಸಂಬಿ.
ಹಾಂ ರೀ, ಚಲೋ ಒಳ್ಳೆ ಕಾಯಿ ಬಂದವ್ರಿ. ಹ್ಞೂ.
ಹ್ಞೂ
34.
ಒರಿಜಿನಲ್ ಬಾದಾಮಿ ಬೀಜ ಬರ್ತಾವಲ್ಲ ಈಗ.
ಹಾಂ ಹಾಂ ಹೋ ಹೋ ಬಾದಾಮಿ.
ಹಾಂ, ಈಗ ಇದು ನೋಡ್ರಿ, ಹಿಂಗೆ ಕಾಯಿ ಆಗ್ತದ ರೀ.
ಹಾಂ
ಶೇಂಗಾ ಹೊಡ್ದಂಗೆ ಹೊಡಿದು ನೋಡ್ರಿ, ಇದೆಲ್ಲ ಕಾಯಿ ಆಗ್ಯಾವ.
ಹಾಂ ಹಾಂ. ತೊಗೊಂಬನ್ರಿ ಅದು.
ಏ ಬ್ಯಾಡ್ರಿ, ಇನ್ನ ಎಳಕೈತಿ. ಈಗ ಆಗ್ಯಾವ್ರಿ, ಇದೇ ಇದೇ ವರ್ಷ ಆಗ್ಯಲ್ಕತ್ತಾವಿನ.
ಇದು ಕೊತ್ತಂಬರಿ ಏನು ರೀ?
ಕರಿಬೇವ್ರಿ ನೋಡ್ರಿ, ಒಳಗೆ ತುಂಬ ಈಗ ಕಟ್ಗಿಗೆ ಆಗಾಕ್ತಾವ್ರಿ. ಅದು ಚಾಟ್ನಿ ಹೊಡಿಯೋಕೆ ಹೋಗ್ಬೇಕಾಗಿತ್ತು. ಈಗ ಇದು ನೋಡ್ರಿ, ಈ ಹಣ್ಣಿನ ಹೆಸರು ಲಾಂಗನ್ ಅಂತೇಳಿ. ಒಂದೊಂದು ಅರ್ಧ ಕಿಲೋದು ಗೊಂಚಲು ಗೊಂಚಲು ಕಾಯಿ ಆತಾವ. ಭಾಳ ರುಚಿ, ಕಲ್ಸಕ್ರಿ ತಿಂದಂಗೆ ಇರ್ತೈತಿ. ಇದು ಆಗಿ 5,000 ರೂಪಾಯಿ ಅಂತಂದೀನಿ. 10,000 ರೂಪಾಯಿ ಕೊಟ್ಟು ಎರಡು ಗಿಡ.
ಎಲ್ಲಿವ್ರಿ ಕಾಕ ಇವು?
ಇವು ಜಪಾನ್ ರೀ.
ಜಪಾನ್.
ಜಪಾನ, ಥೈಲ್ಯಾಂಡ ಆ ಕಡೆದೇ ರೀ. ನಮ್ಮಲ್ಲಿ ಯಾವ ಇವು ಬರಲ್ಲ ಇವು.
ಅಂದ್ರೆ ನೀವೇನು ಈಗ ನಿಮ್ಮ ಜೋಡಿ ನಿಂಬಿಕಾಯಿ ವ್ಯಾಪಾರಕ್ಕೆ ಅವ್ರು ಇವ್ರು ಬಂದಿರ್ತಾರೆ, ಅವ್ರ ಕಡೆ ತರ್ಸಿರ ನೀವು?
ಏಜೆಂಟ್ರಿ ಇರ್ತಾರೆ ಇದ್ರ. ಹಾಂ ಹಾಂ ರೀ.
ಏಜೆಂಟ್ ಅದೇ ಅದೇ.
ಚಲೋ ಹೂ ಬಿಟ್ಟೈತೆ ರೀ ಸರಿ. ಮಂಜ ಅದಕ್ಕೊಂದು ಚಲೋ ಬಡಿಗೆ ನಡಿಸಿ ಕಡ ಕಟ್ಬೇಕು ನೋಡೋದು. ಹೂವಿಗಾಗಿ ಬಾಗ್ಯದ ಈಗ ಕಾಯ್ತಾ ತೀರಾ ಟೊಂಗೆ ನೆಲಕೆ ಹತ್ತವು. ದಾಲ್ಚಿನ್ನಿ ಇದು.
ದಾಲ್ಚಿನಿ ಚಲೋ ಆತ್ ನೋಡ್ರಿ.
ಹಾಂ, ಈಗ ದಾಲ್ಚಿನಿ ರೀ. ಇದು ಸೇಬು ಅದಾವ ರೀ.
ಇವು ಹೆಂಗೆ ಒಂದು ಆಗಿರಿ ದಾಲ್ಚಿನಿ?
250 ರೂಪಾಯಿ ಅಂತಂದು.
ಕೇಳೀನಿ, 200 ರೂಪಾಯಿ.
ಹಾಂ ರೀ.
ಇದು ಪೂರ್ತಿ ಎಕರೆ ಗಟ್ಟಲೆ ಮಾಡಿದ್ರು ಭಾರಿ ಅದು.
ಅದೇ ಅದು ಹಂಗೆ ಮಾಡು ಸಮ.
ಎಲ್ಲಿನೂ ಲಾಭ ಆಗ್ತದ, ಮುಂದೆ ಚಕ್ಕಿನೂ ಲಾಭ ಆಗ್ತದ.
ಎಲ್ಲನೇ ಆತು. ಇದು ನೋಡ್ರಿ, ಬೆಣ್ಣೆ ಅಣ್ಣ, ಬಟ್ರ್ ಫುಡ್ ಅಂತಾರಲ್ಲ. ಹಾಂ, ನೋಡ್ರಿ, ಚಲೋ ಕಾಯಿ ಬಂದಾವ. ಇದೇ ವರ್ಷ ಕಾಯಿ ಆಗ್ಯಾವ. ಇದು 3 ವರ್ಷ ಆಯ್ತು ನಾ ಹಚ್ಚಿ ನೋಡ್ರಿ ಈಗ.
ಇದು ಹ್ಯಾಬ್ರೆಡ್?
ಯಾವ್ದು ರೀ?
ಇದು ಬೆಣ್ಣೆ.
ಹೌದು ರೀ.
ಹಾಂ.
ಹೈಬ್ರಿಡ್ ಅಂದ್ರೆ ಕಸಿದು, ಕಸಿ ಇಲ್ಲದ್ದು. ಅಲ್ಲಿ ಯಾವಲ್ಲ ಕಸಿ ಇಲ್ಲದ್ದು. ಇಷ್ಟು ದೊಡ್ಡದು ಬರ್ತೈತೆ.
ಇದು ಇಟ್ಟೆ ಏನ್ರಿ ಇವು?
ಇದು ಇಷ್ಟು ದೊಡ್ಡದು ಬರ್ತೈತೆ. ನಾ ಈಗ ಒಂದು ತಿಂಗಳ ಅದು ಆಗ್ಯಾವ್ರಿ, ಈಗ ಹೂ ಬಿಟ್ಟಾವ ಮನೆ. ಮುಂದಿನ ಸಾರಿ ಆದೀತು ಬಕ್ಳಟ್ ನೋಡ್ರಿ. ಗಿಡ ಮುರಿತದ್ರಿ, ಅಟ್ಟು ಕಾಯಿ ಆತವ. ಇವೇನು ಸಟಪಟಿ ಕಾಯಿ ಆಗಲ್ಲ. ಹಿಂಗೆ ನಾಲ್ಕು ಐದು ಆರು ಚೀಲ ಕಾಯಿ ಹೊಣ್ತಾವ ಒಂದೊಂದು ಗಿಡಕ್ಕೆ. ಆಮೇಲೆ ಇದು ನಮ್ಮ ಕಲ್ಕತ್ತಾ ಎಲಿ. ಅದು ಹಂದ್ರ ಐತ್ರಿ, ಅದು ಮುರಿದೈತಿ ಮೊನ್ನೆ ಮಳಿಗೆ. ಎಲ್ಲ ಇದು ಕಮಲಾಪುರ ಬಾಳೆ 18 ಫೂಟ್ ಹೈಟ್ ಐತ್ರಿ. ಅಟ್ಟು ಎಲ್ಲ ಗಿಡಗಳು ನಡುವೆ.
ಒಂದು ಬಾಳೆಕಾಯಿ ತಿನ್ಸಿದಿರಲ್ರಿ ಬಂದವ್ರಿಗೆ, ಕಟ್ಟಿದ್ದು ಮನ್ಯಾಗೆ ಕಟ್ಟಿದ್ರನು?
ಅವಲ್ರಿ ಮನ್ಯಾಗ ಅವ. ಏಲಕ್ಕಿ ಬಾಳೆ ಐತಿ.
ತೋರಿಸ್ ನಡ್ರಿ.
ಇದು ಕಮಲಾಪುರ ಬಾಳೆ ಐತಿ.
ನೋಡಿ, ನಾ ಎಲ್ಲ ನೋಡಿ ನಿಮ್ಮ ಯೂಟ್ಯೂಬ್.
ಇದು ಬಡೆ ಸೊಪ್ಪು ಐತಿ. ನೀವು ಎಲ್ಲ ಕಡೆ ಬಡೆ ಸೊಪ್ಪು ತಿಂತೀರಿ. ಇದೊಂದು ಎಲ್ಲಿ ತಿಂದು ನೋಡ್ರಿ. ಮಂಜ, ಇದಕ್ಕೊಂದು ಮೋಟ್ರ್ ಚಾಲು ಮಾಡಿವ್ಯೋ. ನೀವೇನೋ ಗುಟ್ಕ ತಿಂದಿರಿ? ಇಲ್ಲ.
ತಿಂದೇನ್ರಿ.
ಹಾಂ, ಇದು ತಿನ್ರಿ. ಹೆಂಗೈತ್ರಿ ಹೇಳ್ರಿ, ಆ ಯೂಟ್ಯೂಬ್ನಾಗ ಹೇಳಿ ತಿಂದು.
ಸೋಪೇ ರೀ.
ಸೋಪಿಗೆ ಇನ್ನ ಒರಿಜಿನಲ್ ಸೋಪ್ ಇನ್ನ ಒಂದು ಇದು ಹತ್ತ ಅದಕ್ಕಿನ್ನ ಬಡೆ ಸೋಪ್, ಬಡೆ ಸೊಪ್ಪು ಅಂತೀವಿ ಇದಕ್ಕೆ. ಅಂದ್ ಬೆಳ್ಳುಳ್ಳಿ ಸೊಪ್ಪು ಐತಿ, ಜಂಡು ಬಾಂಬ್ ಐತಿ, ಎಲ್ಲ ಟೈಪ್ ಅದ. ಹಾಂ. ಇದು ನೋಡ್ರಿ, ಇದು ಜಪಾನ್ದೇ ಗೋಲ್ಡನ್ ಪಪ್ಪಾಯಿ ರೀ.
ಇದೇನ್ರಿ?
ಹಾಂ, ನೋಡಿ ಬರ್ರಿ. ಅಲ್ಲಿಂದ ಅದು ಗೋಲ್ಡನ್ ಪಪ್ಪಾಯಿ ಹೇಗನ, ಅದ್ರ ಮುಂದೆ ಇದು ಬ್ಲ್ಯಾಕ್, ಭಾಳ ರುಚಿ ಕಾಯಿ. ಕಾಯಿ ಅಷ್ಟು ಇಟ್ಟು ರುಚಿ ಇಲ್ಲ, ಅಷ್ಟು ರುಚಿ ಐತಿ. ಅಂದ ಇದು ನೋಡ್ರಿ, ಬ್ಲ್ಯಾಕ್ ಮ್ಯಾಂಗೋ.
ಮ್ಯಾಂಗೋ.
ಹಾಂ.
ಕರ್ರಗೆ ಬರ್ತವೆ.
ಹಾಂ, ಕರಿಕಾಯಿ ಬರ್ತಲ್ಲ ರೀ, ಇಷ್ಟು ದೊಡ್ಡದು ಬರ್ತೈತಿ. ಅದು ಕರಿದೈತಿ. ಇದು ರಕ್ತ ನಿಂಬಿ.
ರಕ್ತ ನಿಂಬೆ.
ಹಾಂ.
ಅಂದ್ರೆ ಕಲ ಒಳಗೆ
ಕೆಂಪು ಇರ್ತೈತಿ. ಹಾಂ, ರಕ್ತ ನಿಂಬಿ. ಇದು ಗಮ್ಲೆಸ್ ಹಲಸಿನ ಗಿಡ ಐತ್ರಿ. ಅದು ಗಮ್ ಇದ್ದದ್ದು ಆಚೆಗಡೆ ದೊಡ್ಡ ಕಾಯಿ ಬರ್ಲಾಕತ್ತಾವ ಈಗ ಅದಕ್ಕೆ. ಅದು ತಂಬಾಕು ಐತ್ರಿ, ನಿಪಾಣಿ ತಂಬಾಕು. ಇದು ಭೂಮಿಗೆ ಹಾಕಿ ಮುಗ್ಗು ಹೊಡೆದ್ರೆ ಬಹಳ ಹೊಲ. ಇದು ಅಶ್ವಗಂಧ ರೀ.
ಇದು ರೀ.
ಹಾಂ ರೀ. ಬೀಜ, ತಪ್ಲ, ಎಲಿ, ಬೇರ, ಕಾಂಡ ಎಲ್ಲ ಕೆಲ್ಸಕ್ಕೆ ಬರ್ತೈತಿ.
ಎದಕ್ಕೆ ಎದಕ್ಕೆ ರೀ ಇದು?
ಏನು ಶರೀರದೊಳಗೆ ಎಷ್ಟು ಇದು ಅವು ಎಲ್ಲದಕ್ಕೇ.
ನರದವ್ರು.
ಹಾಂ ರೀ. ಆಮೇಲೆ ಇದು ಮಹಾರಾಷ್ಟ್ರ ಗೆಣಸು ರೀ. ಫುಲ್ಲು ಚಾಕ್ಲೇಟ್ ಕೆಂಪು ಇರ್ತೈತಿ, ಒಳಗೆ ಮುರಿದು ಪ್ಯೂರ್ ಹಳದಿ ಇರ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಇದು 7 ಜಾತಿ ಗೆಣಸು ಅದಾವೆ ನಮ್ಮಲ್ಲಿ.
ಹ್ಞೂ
ಇದು ನೋಡ್ರಿ, ಇದು ನಮ್ಮದು ಕ್ವಾಣ ಗೆಣಸು ಅಂತೀವಿ ಅದಕ್ಕೆ.
ಹ್ಞೂ.
ದಪ್ಪು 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 ಆತಾವಲ್ರಿ ಅದು.
ಇದೇನಂತ ಭಾಳ ರೀ.
ಯಾವ್ದು ರೀ? ಭಾಳ ಇಲ್ರಿ, ಅದು ಪಪ್ಪಾಯಿನೇ ರೀ.
ಇದು ಪಪ್ಪಾಯ.
ಪಪ್ಪಾಯ ಅದೇ ಗೋಲ್ಡನ್ ಸೂಪರ್ ಅಂತ ಹೇಳಕತ್ತೀನಿ, ಜಪಾನ್ದೇ ಇದು.
ಇದು ರೀ?
ಹಾಂ.
ಈ ಇನ್ನೂ ಹಣ್ಣಾಗಿಲ್ಲ ರೀ ಇದು?
ಇನ್ನೂ ಇಲ್ರಿ.
ಹಣ್ಣು ಆದಂಗೆ ಹೆಂಗೆ ಹಾಕದ್ರಿ?
ಇನ್ನೂ ಭಾಳ ದಿನ ಬೇಕು ರೀ. ನೋಡಿ, ಈ ಟೈಪ್ ಒಂದು ಭಾಳ ರುಚಿ ಕಾಯಿ ಇದು.
ಹಾಂ.
ಏನೋ ಮಗ. ಹಾಂ, ಅಲ್ಲಿಂದ ಇದು ಒಂದು ನೋಡಲಿಲ್ಲ, ವೈಟ್ ನೇರಳೆ ಹಣ್ಣು.
ವೈಟ್ ನೇರ್ಲೆ ಹಣ್ಣು.
ಹಾಂ, ನಿನ್ನ ಒಬ್ರದ್ದು ಅದೇ ವೈಟ್ ನೇರಳೆ ಹಣ್ಣು ನೋಡ್ಲಕ್ಕೆ ಹೋಗಿದ್ದನ್ ರೀ. ಅದೇನು ಅನ್ಬಾರ್ದು ಕಾಯಿ ಅಂಥ ಪರಿ ಬಂದಾವ ನೋಡ್ರಿ. ಎಷ್ಟಕ್ಕೊಂದು ಕಾಯಿ ಆಗೈತಿ, ಪೂರಾ ಬೆಳಗಾಗಿ ಫುಲ್ಲ ಹಣ್ಣು, ಭಾಳ ರುಚಿ ಕಾಯಿ ಆಗ್ತದೆ. ಕಾಯಿ ಹಣ್ಣು ಆಗಿರ್ಬೇಕು ಒಳಗೆ ಎಲ್ಲೇ ರೀ.
ವೈಟ್ ಹಾಕೋರಿ ಅವು.
ಪೂರಾ ಬೆಳಗ್ರಿ
ಏ ಇಲ್ಲ.
ಬಂದವ ಹತ್ತಕ್ಕ ಮಂಜ ನೀರು ಕುಡಿದು ನೋಡ್ರಿ ಅಣ್ಣವ್ರ, ಇಲ್ಲಿ ಒಳಗೆ ತೊಗೊಂಬರ್ರಿ ನೀವು, ಇದು ಮಾಡಿ ನೋಡ್ರಿ.
ಏ ಇಲ್ಲ ಇಲ್ಲ, ನನ್ನ ಗಾಡಿ ಚಾವಿ ಒಳಗೆ.
ನೋಡ್ರಿ, ವೈಟ್ ನೇರಳೆ ಹಣ್ಣು ಭಾಳ ರುಚಿ ಇರ್ತದೆ.
ಇನ್ನ ಹಣ್ಣು ಆಗ್ಬೇಕಲ್ಲ.
ಈಗ ಇನ್ನೂ ಹಣ್ಣು ಆಗ್ಬೇಕು, ಇನ್ನು ಈಗ ತುಸು ಉಬ್ಬಲ್ಕತ್ತಾವ.
ವೈಟ್ ನೀರ್ಲೆ ಹಣ್ಣು ರೀ ಅದು.
ಹಾಂ ರೀ, ಇನ್ನೂ ಏನೂ ಇಲ್ಲ.
ಹ್ಞೂ
ಇದು ಹೆಂಗ್ರಿ ಹೇಗಿ?
101 ರೂಪಾಯಿ ಇರ್ತಾವ್ರಿ. ಬರ್ರಿ.
ರುಚಿ ಭಾಳ ಅವ್ರಿ.
ಹಣ್ಣು ಆಗಿಲ್ಲ ರೀ, ನಾ ಹಣ್ಣು ಆಗ್ಬೇಕದು, ಬೆಳಗಾಗ್ಬೇಕು. ಮಂಜ ನೀರು ಪೈಪ್ ಹೋಗಿ ಹೋಗ್ಕ. ಹ್ಞೂ, ಆಯ್ತು ಹೋಲಿ.
ವೈಟ್ ನೀರ್ಲೆ ಇದು ಏನು ಶುಗರ್ ಅವ್ರು ಚಲೋ ಅನ್ರಿ?
ಏನು ಗೊತ್ತಿಲ್ಲ ರೀ, ಕರಿ ನೇರಳೆ ಹಣ್ಣಿನ್ಕಿನ ವೈಟ್ ನೇರಳೆ ಹಣ್ಣು ಚಲೋ ಇರ್ತದೆ ತಿನ್ನಾಕ. ನಾನು ಎರಡು ಗಿಡ ಹಚ್ಚಿವಿ ನಮ್ಮ ಮನೆ ಪುರ್ತಕ.
ಅವು ಒಂದ್ ಜರ ಹುಳಿ ಇರ್ತಾವೆ.
ಅವು ಹುಳಿ ಇರ್ತೈತ್ರಿ, ಪಿತ್ತು.
ಇದು ಎಲ್ಲಿ ಸಿಗ್ತದ್ರಿ ಕಾಕ ಆಗಿ?
ಇವು ಸಿಗ್ತಾವ್ರಿ ಎಲ್ಲೇ ಹೊರಗೆ ತಂದ್ರೆ ಎಲ್ಲಿ ಬೇಕಾದ್ರೆ ಸಿಗ್ತಾವೆ.
ಅಲ್ಲ, ನಮಗೆ ಬೇಕಾಗಿತ್ತಪ್ಪ ಒಂದು.
ಈ ಮುಂದಿನ ತಿಂಗಳದಾಗ ನಮ್ಮಲ್ಲೇ ತರಿಸ್ತೀನಿ ರೀ ನಾನೇ.
ನಿಮ್ಮ ನಂಬರ್ ಕೊಡ್ರಿ, ಸುಮ್ಮನೆ ಯಾವ ಬಂದು ಅಂದ್ರೆ ನಮ್ಗೊಂದು.
ಇದು ಬನಾನಾ ಸಪೋರ್ಟ್ ರೀ, ಒಂದು ಗೇಣು ಉದ್ದ ಆಗ್ತದ.
ಹ್ಞೂ ಹ್ಞೂ.
ಇದು ಥೈಲ್ಯಾಂಡ್ದು.
ಥೈಲ್ಯಾಂಡ್.
ಹಾಂ, ಅಂದ ಇದು ರೆಡ್ ಸಪೋರ್ಟ್, ಪ್ಯೂರ್ ಕೆಂಪು ಬರ್ತೈತಿ.
ಹಾಂ, ಕೆಂಪು ಕೆಂಪು.
ಪಾವು ಕಿಲೋ ದೊಡ್ಡ ಕಾಯಿ ಬರ್ತಾವೆ.
ಹ್ಞೂ.
ಯಾವ ಸಪೋರ್ಟ್ ಅಂದ್ರಿ?
ಚಕ್ಕು ಕಾಯಿ ರೀ.
ಹಾಂ.
ಮಂಜಣ್ಣ, ಎಲ್ಲ ಕರಿಬೇವು 3000 ಗಿಡ ಅದಾವ.
3000?
ಹಾಂ, ಈಗ ಬಾಳೆಕಾಯಿ ಹಣ್ಣಾಗೆ ಗುಬ್ಬಿ ತಿಲ್ಲಕತ್ತಾವ. ಜವಾರಿ ಬಂದು ನೋಡ್ರಿ, ಬಾಳೆಹಣ್ಣು ಎರಡು ದೊಡ್ಡ ಸೈಜ್ ಇದಾವೆ.
ಏ ಕಡ್ರಿ ಅದನ್ನ.
ಅದು ಕಡ್ಕೊ ಇವತ್ತು ಕಡ್ಕೊಂಡು ಒಯ್ದು ಹಾಕಪ್ಪ.
ಕಡ್ರಿ, ನಮ್ಗೆ ಹಣ್ಣಾಗಿದ್ದು ಒಂದು ಕೊಡ್ರಿ. ಯಾವುದು ಕಾಕ, ನಮ್ಗೆ ಇದು ಕೊಡ್ರಿ ಒಂದು, ಇದು ಏಲಕ್ಕಿ ಬಾಳೆಕಾಯಿ.
ಕೊಡ್ತಾರೆ ಇದ್ದು ಅಂದ್ರೆ ಹಣ್ಣು. ಇದು ಮರೆಗೆಣಸು ರೀ.
ಮರಗೇನು ಸರ್?
ಹಾಂ, ಒಂದು 90 ಕೆಜಿ ಹೊಂಟೈತಿ. ಮೊನ್ನೆ ಒಂದು ಗಿಡ ಕಿತ್ತೀವಿ ನಾವು. ನಮ್ಮ ಧಾರವಾಡ ಇದು ಬಿಜಾಪುರ ಕೃಷಿ ಮೇಳದಾಗ ಇಡ್ಲಾಗ ಕಳ್ಸೋಣ. ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯವರು ಬರೋಣ. ಇಲ್ಲಿ ಟ್ಯಾಕ್ಟ್ರ್ ಎಡ್ರಲ್ಲಿ ಎತ್ತಕಿಂದ್ರ ಹಗ್ಗ ಹಚ್ಚಿ ಕಟ್ಕಿಂದ್ರ ಎತ್ತದೇವು.
ಹಾಂ,
90 ಕೆಜಿ ಒಯ್ದು ಕಾಟ ಮಾಡಿದ್ರು.
ಗೆಣಸ
ಹ್ಞೂ, ಈಗ
ಯಾಕೆ ಇಷ್ಟೇ ಹೋಗುದು? ಒಟ್ಟು ಬುಡಕೆ ಗೆಣಸ ಅಂದಂಗ.
ಇದು ಒಟ್ಟು ನೆಲ ಏನು ಉಬ್ಬ್ಯದ, ಇದೆಲ್ಲ ಗೆಣಸನೇ ಅದ ನೋಡ್ರಿ. ಕನಿಷ್ಠ 50-60 ಕಿಲೋ ಬಿಡದೇವು ಈ ಸದ್ದ ನೋಡ್ರಿ. ಏಲಕ್ಕಿ ಬಾಳೆಹಣ್ಣು ಇಟ್ಟು ಸೈಜ್ ಬರ್ತದೆ ನಮ್ಮಲ್ಲಿ. ಈಗ ಇದನ್ನೂ ಕಡೀರಪ್ಪ, ಗಿಡ ಮುರಿದೈತಿ ಇಲ್ಲಿ.
ಹಾಂ.
ಏನ್ರಿ ಏಲಕ್ಕಿ ಬಾಳೆಹಣ್ಣು ನಮ್ದು ಹಿಂದಿಂದ ಓಲ್ಡ್ ಜವಾರಿ ಬೆಂಡಿ, ಜವಾರಿ ಬೆಂಡಿ, ಜವಾರಿ ಚವಳಿ ಅಂದ ಅದು ಕಾಪಿ ರೀ.
ಆಚೆ ಕಡೆ.
ಅದು ಹಸಿರು ಗಿಡ ಕಾಣಿಸ್ತಾವಲ್ಲ, ಅವೆಲ್ಲ ತುಂಬ ಇವು ಕಾಪಿನೇ ರೀ.
ಅಲ್ಲಿ ಒಳಗೆ.
ಒಳಗೆ ಹಂಗೆ ಕಾಂಗ್ರೆಸ್ ಆಗ್ಯದ.
ಆಗ್ಯದ್ರಿ, ತೆಗಿಲಕ್ಕೆ ನೀಗುವಲ್ದು.
ಎಷ್ಟು ತೆಗಿದ್ರಿ, ಎಷ್ಟು ಹೊತ್ತು ಮಾಡೋದು ಕಾಕ?
30 ಮಂದಿ ರೀ, 30.
ಅಲ್ಲ, ಎಷ್ಟು ಹೊತ್ತು ಮಾಡೋದು ಹಾಕದ್ರಿ ಇಟ್ಟು?
ಮೊನ್ನೆ ಇಲ್ಲಿ ಒಂದು ಈಟ ತೆಗಿಲಕ್ಕೆ ಹಚ್ಚಿದೆವು. ಮತ್ತು ಈಗ ಅದು ಜಂಡು ಬಾಂಬ್ ಐತಿ. ಈಗ ಇದು ಬೆಳ್ಳುಳ್ಳಿ ಸೊಪ್ಪು ಐತ್ರಿ ಇದು.
ಜಂಡು ಬಾಂಬೆ ಯಾವ್ದ್ರದು?
ಮಂಜ ಒಂದು 3 ಕುಡಿ ಕಟ್ ಮಾಡ್ಕೊಂಬ.
ಅದನ್ನ ಏನು ಮಾಡಿದ್ರಿ? ಹಚ್ಬೋದು.
ತಿನ್ನಾದ್ರಿ, ತಿನ್ನಾಕ್ರಿ ಅದು. ಹಾಂ, ಇದು ನೋಡ್ರಿ, ಒಂದು ತಿಂದು ನೋಡ್ರಿ.
ಎದ್ರದ್ರಿ ಇದು?
ಬೆಳ್ಳುಳ್ಳಿ ಸೊಪ್ಪು
ಬೆಳ್ಳುಳ್ಳಿ ಹಾಕೋ ಬದ್ಲಿ ಇದನ್ನ ಹಾಕೋದ್ರಿ.
ತಿನ್ರಿ ನೀವು. ತೊಂಬ ಈಗ ನೀವಂತ ತಿನ್ರಿ. ಹೋಗಿ ನೋಡ್ರಿ ಮಂಜ, ಇಲ್ಲೇ ಬಿತ್ತು. ತಿಂದು ನೋಡ್ರಿ ಹೆಂಗೈತಿ.
ಇದು ಜಂಡು ಬಾಮ್ ಅನ್ರಿ?
ಹಾಂ ರೀ, ತಿನ್ರಿ ನೀವು. ತಿನ್ಲಿಲ್ಲ ಬೆಳ್ಳುಳ್ಳಿ?
ಹ್ಞೂ, ಭಾಳ ಖಾರ ಅದ್ರಿ. ಒಬ್ಬೊಬ್ಬ ಬೆಳ್ಳುಳ್ಳಿ ಸೊಪ್ಪು ಹೌದು.
ಇದೆಲ್ಲ ಗಂಟ್ಲ ವಾಷಿಂಗ್ ಮಾಡ್ತೈತ್ರಿ ಇಡೀ ಶರೀರನ.
ಹ್ಞೂ.
ಅಂದ ಅಲ್ಲೈತಿ ಸರ್ವ ಸಾಂಬಾರ ಮಸಾಲ.
ಯಾವ್ದು?
ಆ ಬಾಳಿ ಒಳಗೈತಲ್ರಿ ಸರ್ವ ಸಾಂಬಾರ ಮಸಾಲ. ಈ ಏನು ಎಲ್ಲ ಮಸಾಲೆ ಕೂಡಿ ಐತಲ್ಲ, ಅದು ಒಟ್ಟು ಕೂಡಿಸಿ ಅದು ಒಂದೇ ಎಲೆಯಾಗೈತಿ.
ಹಾಂ.
ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಏನತ್ತೀರಿ ಎಲ್ಲನೇ ಅದು ಒಂದು ಎಲೆಯಾಗೈತಿ.
ಇವು ಕಾಫಿ ಗಿಡ ನೋಡ್ರಿ, ಎಷ್ಟು ಹೆಲ್ದಿ ಆಗ್ಯಾವ ನಮ್ಮಲ್ಲಿ. ಎಲ್ಲಿ ನೆರಳಿಗೆ ಬರ್ತದೆ ಇದು, ನೆರಳಿಗೆ ಹಾಕ್ಬೇಕಟ್ಟೆ.
ಹ್ಞೂ ಹ್ಞೂ
ಮತ್ತು ನಾವು ನೆರಳು ಇಲ್ದಲ್ಲಿ ಹಾಕಿ ಬರಲ್ಲ. ಅಡಿಕೆ ತೋರಿಸ್ತೀನಿ ಬರ್ರಿ, ಅಡಿಕೆ ಹೆಂಗೆ ಬಂದೈತಿ ನೋಡ್ರಿ ಈಗ.
ಹೆಂಗೆ ಕೆಜಿ ಒಯ್ತಾರೆ ಅವು
ಏನು ರೀ ಮಾರಂಗಿಲ್ಲ ರೀ, ಎರಡು ಗಿಡ ಇರ್ತಾವ, ಮಾರೋದು ಹೆಂಗೆ ರೀ ನೋಡ್ರಿ ಈಗ.
ಅಡಿಕೆ ರೀ? ಇಷ್ಟೆಲ್ಲ ಮಾಡ್ಬೇಕಾದ್ರೆ ದೊಡ್ಡ ಏನೇನದ್ರಿ ಬಂದ ಒಯ್ತಾರೆ ಅಡ್ಕಿ ಒಯ್ತಾರ್ರಿ.
ನಾ ಇಲ್ಲಿ ನಾವು ಇಲ್ಲೇ ಬಂದಾಗ ಎಲ್ಲ ಎರಡೆರಡು ವಾಡಿ ಮಾಡಿ ಕಟ್ ಮಾಡಿ ಎರಡು ಗಿಡ ಅವ್ರಿ. ಈಗ 150 ಗಿಡ ಅವ ಇವು. 150 ಗಿಡ ಬಂದವಾಗ ಕುಡಿಬೇಕಲ್ಲ, 150 ಗಿಡಗಳು ಬಂದಾವ್ರಿ ಇವು, ಚಲೋ ಬಂದಾವ.
ಹ್ಞೂ
ಇನ್ನೊಂದು 2-3 ವರ್ಷ. ಕೆಂಪು ಬಾಳಿ
ಅಡಿಕೆ ಎಷ್ಟು ವರ್ಷ ಬೇಕ್ರಿ ಇದು ಅಡಿಕೆ?
ಕಾಪಿ ಹೂ ಬಿಟ್ಟು ಅಗಲ್ಕತ್ತಾವ ಕಾಯಿ, ಇನ್ನೂ ಹೂ ಬಿಟ್ಟು 7 ವರ್ಷ ರೀ, 6 ವರ್ಷ ನೋಡೋಣ.
ಅಡಿಕೆಗೆ ಎಷ್ಟು ವರ್ಷ ಬೇಕ್ರಿ ಇವು?
ಈಗ ಎಲ್ಲ ಹೂವು ಕಾಯಿ ಚಲೋ ಐತೆ ನೋಡಿ.
ನಮ್ಮ
ನಮ್ಮಲ್ಲಿ ಬರಲ್ಲ ಬರಲ್ಲ ಅಂತಿದ್ರು.
ಹ್ಞೂ
ಈಗ ಕೆಂಪು ಬಾಳೆ ಹಂಗೆ ಬರ್ತೈತೆ ನೋಡ್ರಿ.
ಬ್ಯಾಕ್ ಮಾಡ್ಬೋದು.
ಎಲ್ಲಿ ಮುರಿದದ? ಹಾಂ, ಮುರಿದಿಲ್ಲ, ಇಲ್ಲಿ ಐತಲ್ಲ ಕಾಯಿ ನೋಡಿಲ್ಲಿ.
ಹ್ಞೂ ಆಯ್ತು.
ಬೂದು ಗುಂಬಳಕಾಯಿ ಏನ್ರಿ ಅದು?
ಯಾವ್ದು?
ಅದು ಅಲ್ಲ, ಕೆಂಪ
ಕೆಂಪು ಬಾಳೆ.
ಕೆಂಪು ಬಾಳೆ, ಕಮಲಾಪುರ ಬಾಳೆ ಅಂತಾರಲ್ಲ, ಕಮಲಾಪುರ ಬಾಳೆ.
ಕೆಂಪು. ಹಾಂ, ಕಾಮಲ.
ಏನು ಗಿಡ ಗಿಡ ಕೆಡವ್ಯಾರ ಮ್ಯಾಲ,
ಏನಾಗಿದೆ?
ಅದು ಯಾಕೆ ಮುರಿದದ ಹಂಗೆ?
ಅದ್ರದ್ದು ಇದನ್ನು ಬಚ್ಚು ನೋಡು.
ಹಾಂ,
ಅದ್ರ ಇದನ್ನೇ ಬರ್ತದೆ.
ಆ ವಜ್ಜಿಗೆ ಮುರಿದಿರ್ಬೇಕು.
ಏನೋ ಬಿದ್ದಲ್ಲೇ ಈ ಕಡೆ.
ಇಲ್ಲ ಇಲ್ಲ, ವಜ್ಜಿ ಮುರಿದಿರ್ಬೇಕ. ಮ್ಯಾಗ ಏನಿಲ್ರಿ ಅದು.
ಇಲ್ರಿ, ವಜ್ಜಿಗೆ ಹಂಗೆ ಈ ಕಡೆದು ಏನಾರ ಕಡೆ ಆಳಾಗ ಪೈಪ್ ಹೋಗಿ ಆಳಾಗ ಏನು ಬಿದ್ದದ ಯಾರಿಗೆ? ಇದು ಕಾಳು ಮೆಣಸು ರೀ.
ಇದು ರೀ
ಹ್ಞೂ, ಹಿಂಗೆ ಕಟ ಇಲ್ಲಿ ಇಲ್ಲಿ ಕಾಯಾಗ್ಯಾವ ನೋಡ್ರಿ ಈ ಕಡೆಗೆ. ವ್ಯವಸ್ಥೆ ನೋಡ್ರಿ ಈಗ ಇಲ್ಲಿ ಕಾಯಿಗ್ಯಾವ ನೋಡ್ರಿ.
ಇಷ್ಟೇ ಏನ್ರಿ ಅದು ಹೋಗಿ?
ಏ ದೊಡ್ಡದಾತ ರೀ, ನಾ ಈಗ ಹಚ್ಚಿವು ಕಣ್ಣಾಡ್ ನೀರಿಗೆ ಬಂದವ, ಯಾರು ನೀರು ಸದ್ಯಕ್ಕೆ ಬಿಟ್ಟಿಲ್ಲ ಅದಕ್ಕೆ.
ಹ್ಞೂ,
ಬರ್ರಿ ಮಂಜ, ಹಲಸಿನ ಗಿಡ ರೀ ನೋಡ್ರಿ, ಹಲಸಿನಕಾಯಿ.
ಇವು ಹಲಸಿನ ಗಿಡ ಇನ್ನ ಭಾಳ ದೊಡ್ಡ ಹಾಕಾವು.
ಏ ಭಾಳ 14 ಕಿಲೋ ಅದು ಮೇಲೆ ಆತ.
ಹಾಂ, ಇನ್ನ ಭಾಳ ದೊಡ್ಡ ಹಾಕಾವು.
ಅದ್ರ ಆಕಾರ ಏನದು?
ಇನ್ನ ಕಮ್ಮಾಗ್ಯಾವ ಈಗ, ಇನ್ನ ಸಣ್ಣದದು ಇನ್ನ ಈಗ.
ಇನ್ನು ಈಗ ಆಗಲ್ಕತ್ತಾವ್ರಿ. ಹಾಂ, ಇದು ಇಸ್ರೇಲ್ ಗೆಣಸು ರೀ. ಒಂದೊಂದು 2-2 3-3 ಕಿಲೋ ಅದನ್ನ ಇರ್ತೈತಿ.
ಹ್ಞೂ
ಒಟ್ಟ ಗುಂಜು ಇರಂಗಿಲ್ಲ ಒಳಗೆ,
ಹ್ಞೂ
ಹೆಂಗ್ರಿ?
ಗುಂಜು ಇರಂಗಿಲ್ಲ ಒಳಗೆ, ಪೂರಾ ಕವಾದಂಗೆ ಇರ್ತೈತಿ.
ಹಾಂ, ಯಾಕೆ ಅನಿಸ್ರಿ ಇದು?
ಇಸ್ರೇಲ್ ರೀ.
ಹೆಸರಲ್ಲಿ
ಇಸ್ರೇಲ್ ಇಸ್ರೇಲ್.
ಹಾಂ ರೀ. ಈಗ ಇವೆಲ್ಲ
ಈ ಕರ್ಮೇವನೇ ಕಂಡಪಟ್ಟಿ ಎದ್ದದ್ರಪ್ಪ ಎಲ್ಲ ಕಡೆ.
ಕರಿಬೇವು ಭಾಳ ಐತ್ರಿ ನಮ್ಮಲ್ಲಿ, 3000 ಗಿಡ ಅದಾವ.
ಅಲ್ಲ, ಇದನ್ನ ಏನು ಕೊಡಂಗಿಲ್ಲ ನೀವು
ಏನು ರೀ 3.5 ಲಕ್ಷ ಕೊಡ್ತೇವ್ರಿ ಪ್ಲಾಟ.
ಕರ್ಮೇವ್?
ಒಯ್ತಾರ.
ಹಾಂ, ಅದೇ ತಿನ್ನ.
ಹ್ಞೂ ರೀ.
ಖಜೂರು ಗಿಡ ಒಂದು ನೋಡಿದ್ರೆ ನೀವು?
ನೋಡಿನಲ್ರಿ ಇಲ್ಲಿ.
ಇಲ್ಲ, ಇವರು ನಮ್ಮ ಯೂಟ್ಯೂಬ್ ಬರ್ರಿ ಇಲ್ಲಿ. ನಿಮ್ಗೆ ಔಷಧ ಸಸಿಗಳು ಏನು ಬೇಕು ತಗೋ. ಮಂಜ ನೋಡು, ಅವ್ರಿಗೆ ಬಾಳೆಹಣ್ಣು ಕೊಡು ತಿನ್ನಾಕ, ನೀರು ಕೊಡು.
ಖರ್ಜೂರ.
ಅಮೃತ್ ನೋನಿ.
ಹಾಂ, ಇದು ಅಮೃತ.
ಎಲ್ಲ ಕಡೆ ಟಿವಿ ಒಳಗೆ ಅಮೃತ್ ನೋನಿ ಹೇಳೋದು ಕೇಳ್ತೀರಿ. ನಮ್ಮಲ್ಲಿ ಒರಿಜಿನಲ್ ಅಮೃತ್ ನೋನಿ ಐತಿ. ಒಂದು 100 100 ಕಾಯಿ ಬರ್ಲಾಕತ್ತಿದ್ದು. ಏನಾಯ್ತೇನು, ಒಮ್ಮೆ ಗಿಡ ಜಳ ಆದಂಗಾಗಿ ಒಣಗತ್ರಿ. ಒಣಗನ ಎಲ್ಲ ಗಿಡ ಕಟ್ ಮಾಡೀನಿ. ಕಟ್ ಮಾಡೋಣ ಒಳ್ಳೆ ಒಟ್ಟು ಹೊಸ ಗಿಡ ಹಿಂಗೆ ಸಿಗತ್ಕಿಂದ್ರೆ ಇದು ನೋಡ್ರಿ, ನಮ್ನಿ ಕಾಯಿ ಆಗ್ಲಿಕತ್ತಾವ. ಇನ್ನ ಅದು ಹೊಂಟಾಗಿ.
ಇದು ಒಂದ ಐತೇನ್ರಿ ಈಗ?
ಒಂದೇ ಗಿಡ ಐತ್ರಿ. ಇವಾಗ ಅಗಿ ತಂದಿನಲ್ಲ.
ತಂದಿರಾ?
ಹಾಂ, ತಂದಿನಲ್ರಿ.
ಇದು ಎಷ್ಟು ವರ್ಷದ ರೀ ಇದು?
ಇದೊಂದು 4 ವರ್ಷದಿಂದ ಐತ್ರಿ.
4 ವರ್ಷದಿಂದ ಐತಿ.
ಹಾಂ ರೀ.
ಕಾಯಿ ಯಾವಾಗ ಚಲೋ ಆಕಾವ್ರಿ?
ಈಗ ಅದು ರೀ, ಈಗ ಕಾಯಿ ಇನ್ನೊಂದು ತಿಂಗಳು 2 ತಿಂಗಳದಾಗ ಕಾಯಿ ಚಲೋ.
ಈಗ ಚಲೋ
ಅಂದ್ರೆ ಇದು ನೋಡ್ರಿ ಖಜೂರ.
ಖರ್ಜೂರ.
ಈ ವರ್ಷ ಬಂದಾವ ಕಾಯಿ. 4 ವರ್ಷದ ಗಿಡ ಅದಾವ ರೀ. ನೋಡಿಗ ಇಟ್ಟು ಸೈಜ್ ಕಾಯಿ ಬಂದಾವ, ಎಷ್ಟು ದೊಡ್ಡ ಸೈಜ್ ಅವ ನೋಡ್ರಿ. ಮುಂದಿನ ವರ್ಷ ಎಲ್ಲ ಗಿಡ ಬರ್ತಾವ. ಖಜೂರ ಐತಿ.